ಎಲ್ಲ ದೃಶ್ಯ ಮಾಧ್ಯಮ ಬಂಧುಗಳು ಹಾಗೂ ಪತ್ರಿಕಾ ಮಾಧ್ಯಮ ಬಂಧುಗಳಿಗೆ ಶ್ರೀ ಮಹಾಲಿಂಗೇಶ್ವರ ಮಹಾಗಣಪತಿ ದೇವಸ್ಥಾನ ಅಡ್ಯಾರು ಇದರ ಆಡಳಿತ ಮಂಡಳಿ, ಜೀರ್ಣೋದ್ಧಾರ ಸಮಿತಿ ಹಾಗೂ ಬ್ರಹ್ಮಕಲಶ ಸಮಿತಿಯ ಪರವಾಗಿ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಅಡ್ಯಾರು ಗ್ರಾಮದಲ್ಲಿ ಸುಮಾರು 400 ವರ್ಷಗಳ ಇತಿಹಾಸವುಳ್ಳಂಥ ಒಂದು ಮಹಾಲಿಂಗೇಶ್ವರ ಮಹಾಗಣಪತಿ ದೇವಸ್ಥಾನ ಊರ ಹೊರಊರ ಭಕ್ತರ ಸಹಕಾರದಿಂದಾಗಿ ಬಹಳ ಸುಂದರವಾಗಿ ನಿರ್ಮಾಣಗೊಂಡು ನಾಡಿದ್ದು ಮಾಚ್~ 1ರಿಂದ 14ನೇ ತಾರೀಕು ತನಕ, ಅಂದರೆ 14 ದಿವಸ, 1ರಿಂದ 9 ಪ್ರತಿಷ್ಠಾ ವಿಧಿ ಹಾಗೂ ಬ್ರಹ್ಮಕಲಶೋತ್ಸವ, 9ನೇ ತಾರೀಕಿನಿಂದ 14ನೇ ತಾರೀಕಿನ ತನಕ ಜಾತ್ರಾ ಮಹೋತ್ಸವ ಬಹಳ ಧಾರ್ಮಿಕ ವಿಧಿವಿಧಾನಗಳಿಗೆ ನಡೀಲಿಕ್ಕೆ ಇದೆ. ಇದರ ಬಗ್ಗೆ ಪೂರ್ಣ ಮಾಹಿತಿಯನ್ನು ನಮ್ಮ ಕ್ಷೇತ್ರ ತಂತ್ರಿಗಳಾದಂತಹ ಪೂಜ್ಯ ಅನಂತೋಪಾಧ್ಯಾಯ ತಂತ್ರಿಗಳು ನೀಡಲಿಕ್ಕಿದ್ದಾರೆ. ನಮ್ಮ ಜೊತೆ ಇಂದಿನ ಪತ್ರಿಕಾಗೋಷ್ಠಿಯಲ್ಲಿ ಕ್ಷೇತ್ರ ತಂತ್ರಿಗಳಾದ ಶ್ರೀ ಅನಂತೋಪಾಧ್ಯಾಯ ತಂತ್ರಿಗಳು, ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷರಾದಂತಹ ಶ್ರೀ ರವಿರಾಜ್ ಶೆಟ್ಟಿ ನಿಟ್ಟಗುತ್ತು, ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನ ಇದರ ಟ್ರಸ್ಟಿನ ಆಡಳಿತ ಟ್ರಸ್ಟಿಯವರಾದಂತಹ ಶ್ರೀ ದಿವಾಕರ್ ದಾಸ್ ಮಲ್ಲಿ, ಬ್ರಹ್ಮಕಲಶೋತ್ಸವ ಸಮಿತಿಯ ಅಧ್ಯಕ್ಷರಾದಂತಹ ಶ್ರೀ ದಿವಾಕರ್ ನಾಯ್ಕ್ ಅಡ್ಯಾರು RK ಸಮೂಹ ಸಂಸ್ಥೆ, ಪುನರ್ನಿರ್ಮಾಣ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಶ್ರೀ ಪ್ರಮೋದ್ ಕುಮಾರ್ ಶೆಟ್ಟಿ ಭಂಡಾರೀಜ ಹಾಗೂ ಪುನರ್ನಿರ್ಮಾಣ ಸಮಿತಿ ಮತ್ತು ಬ್ರಹ್ಮಕಲಶ ಸಮಿತಿಯ ಕೋಶಾಧ್ಯಕ್ಷರಾದಂತಹ ನ್ಯಾಯವಾದಿಗಳಾದಂತಹ ಶ್ರೀ ದೇವಿಪ್ರಸಾದ್ ಸಾಮಾನಿ ಹಾಗೂ ನಾನು ಬ್ರಹ್ಮಕಲಶ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಪುರುಷೋತ್ತಮ ಕೆ ಭಂಡಾರಿ ಅಡ್ಯಾರು. ಇನ್ನು ಮುಂದಿನ ಕಾರ್ಯಕ್ರಮಗಳ ಬಗ್ಗೆ ಮಾಹಿತಿಯನ್ನು ನಮ್ಮ ತಂತ್ರಿಗಳಾದಂತಹ ಶ್ರೀ ಅನಂತೋಪಾಧ್ಯಾಯವರು ನೀಡಲಿಕ್ಕಿದ್ದಾರೆ.
ಮೃತ್ಯುಂಜಯ ನಮಸ್ತುಭ್ಯಂ ಮೃತ್ಯುಂ ಹರ ನಮಾಮ್ಯಹಂ ಸರ್ವಮೃತ್ಯು ವಿನಾಶಾನಾಂ ಮೃತ್ಯುಂಜಯ ನಮೋ ನಮಃ. ಕ್ಷೇತ್ರದ ಎಲ್ಲ ಪರಿವಾರ ದೇವತೆಗಳಿಗೆ, ಪ್ರಧಾನ ದೇವರಿಗೆ, ನಮ್ಮ ನಮ್ಮ ಊರ ಮನೆ ದೇವರಿಗೆ, ದೈವ ದೇವರಿಗೆ ಕೈ ಮುಗಿದು ಬ್ರಹ್ಮಕಲಶ ಪ್ರತಿಷ್ಠೆ ಹಾಗೂ ಜಾತ್ರೋತ್ಸವದ ಬಗ್ಗೆ ನನಗೆ ತಿಳಿದ ಮಟ್ಟಿಗೆ ಎರಡು ಮುತ್ತುಗಳು ಮಾತುಗಳು. ಕ್ಷೇತ್ರದಲ್ಲಿ ಪ್ರತಿಷ್ಠೆ ಹಾಗೂ ಬ್ರಹ್ಮಕಲಶ ಆಗುವಂಥ ಒಂದು ಸಂದರ್ಭವನ್ನು ನಾವು ಯೋಗ ಯೋಗ್ಯತೆಯಿಂದ ಅದನ್ನು ಅನುಭವಿಸಬೇಕು. ಹಿಂದೆ ಎಷ್ಟೋ ವರ್ಷಗಳ ಹಿಂದೆ ಯಾರೋ ಒಬ್ಬರು ಮುನಿ ತಪಸ್ವಿಗಳು ದೇವರನ್ನು ಪ್ರತಿಷ್ಠೆ ಮಾಡಿದರು. ಆಮೇಲೆ ಬ್ರಹ್ಮಕಲಶ ಆಯಿತು, 2-3 ಸಲ ಬ್ರಹ್ಮಕಲಶ ಆಯಿತು. ನಮ್ಮ ತೀರ್ಥರ ಗುರುಗಳು ಮಾಡಿದರು. ಆನಂತರ ನನ್ನ ಕಾಲದಲ್ಲಿ 2 ಸಲ ಬ್ರಹ್ಮಕಲಶ, ಅಂದರೆ ಒಂದು ಪ್ರತಿಷ್ಠೆ ಬ್ರಹ್ಮಕಲಶ, ಅಷ್ಟಬಂಧ ಬ್ರಹ್ಮಕಲಶ, ಆನಂತರ ಒಂದು ನೂತನ ಧ್ವಜಮರ ಆಗುವಾಗ ದೇವರಿಗೂ ಧ್ವಜಕ್ಕೂ ಪುನಃ ಬ್ರಹ್ಮಕಲಶ ಆಗಿತ್ತು. ಈಗ ಈ ಸಂದರ್ಭದಲ್ಲಿ ದೇವರನ್ನು ಸಂಪೂರ್ಣವಾಗಿ ತೆಗೆದು, ಅಂದರೆ ಅಲ್ಲಿಂದ ಲಿಂಗವನ್ನು ತೆಗೆದು ಬಾಲಾಲಯದಲ್ಲಿ ಬಾಲಬಿಂಬದಲ್ಲಿಟ್ಟು ಅದರ ಪುನರ್ನಿರ್ಮಾಣ ಕಾರ್ಯವನ್ನು ಊರ ಪರ ಊರ ದಾನಿಗಳ ಸಹಾಯದಿಂದ ಸಂಪೂರ್ಣ ನವೀಕರಣ ಮಾಡಬೇಕೆಂಬ ಉದ್ದೇಶದಿಂದ ದೇವರಲ್ಲಿ ಪ್ರಾರ್ಥಿಸಿ ಜ್ಯೋತಿಷ್ಶಾಸ್ತ್ರ ಮುಖಾಂತರವಾಗಿ ಅದಕ್ಕೆ ಬೇಕಾದಂತಹ ಪ್ರಾಯಶ್ಚಿತ್ತಗಳು, ಪರಿಹಾರಗಳನ್ನೆಲ್ಲ ಮಾಡಿಸಿ ಮುಂದೆ ಮುಂದೆ ಹೆಜ್ಜೆ ಇಡ್ತಾ ಇದ್ದೇವೆ. ಸುಮಾರು 8 ತಿಂಗಳ ಹಿಂದೆ ಪ್ರಾರಂಭವಾದಂತಹ ಈ ಕಾರ್ಯಕ್ರಮ ಕೆಲಸ ಈಗ ಸುಸೂತ್ರವಾಗಿ ನಡೀತಾ ಇದೆ. ಸುಮಾರು 85% ಕೆಲಸ ಮುಂದೆ ಆಗಿದೆ. ಇನ್ನು 1.5 ತಿಂಗಳಲ್ಲಿ ಬಾಕಿ ಎಲ್ಲ ಪೂರ್ತಿ ಆಗಬೇಕಾಗಿದೆ.
ಪ್ರತಿಷ್ಠೆ ಅಂದರೆ ಪಾಣಿಪೀಠದಲ್ಲಿ ದೇವರನ್ನು ಕೂತ್ಕೊಳಿಸೋದು. ಆ ಪಾಣಿಪೀಠಕ್ಕೆ ಮತ್ತು ದೇವರಿಗೆ ಇರುವಂತಹ ಒಂದು ಸಂಬಂಧವನ್ನು ಕಲ್ಪಿಸಲಿಕ್ಕೆ ಅಷ್ಟಬಂಧ ಲೇಪನ ಅಂತ ನಾವು ಮಾಡ್ತೇವೆ. ಅದಕ್ಕೆ ವಿಶಿಷ್ಟವಾದಂತಹ 8 ದ್ರವ್ಯಗಳನ್ನು ಹಾಕಿಕೊಂಡು ದೇವರಿಗೂ ಆ ಪಾಣಿಪೀಠಕ್ಕಂದರೆ ಪ್ರಕೃತಿಗೂ ಪುರುಷನಿಗೂ ಇರುವಂತಹ ಸಂಬಂಧವನ್ನು ಗಟ್ಟಿಪಡಿಸಿ, ದೇವರ ಸಾನ್ನಿಧ್ಯವನ್ನು ಅಭಿವೃದ್ಧಿಪಡಿಸಿ, ದೇವರ ಅನುಗ್ರಹದಿಂದ ಎಲ್ಲ ಭಕ್ತಾದಿಗಳ ಇಷ್ಟಾರ್ಥವನ್ನು ನಡೆಸುವಂತಹ ಕಾರ್ಯಕ್ರಮವೇ ಅಷ್ಟಬಂಧ ಪ್ರತಿಷ್ಠೆ. ಆಮೇಲೆ ಪ್ರತಿಷ್ಠೆ ಮಾಡಿದಂತಹ ದೇವರಲ್ಲಿ ಸಂಪೂರ್ಣ ಚೈತನ್ಯ ಕಲಾ ಅಭಿವೃದ್ಧಿಗೋಸ್ಕರವಾಗಿ ಅಲ್ಲಿ ಸಂಪೂರ್ಣವಾದಂತಹ ತತ್ವಕಲಶಾಭಿಷೇಕ ಹಾಗೂ ಬ್ರಹ್ಮಕಲಶಾಭಿಷೇಕ ಅಂತ. ನಮಗೆ ಹೇಗೆ ಕಾಲಿನಿಂದ ತಲೆಯವರೆಗೆ ಎಲ್ಲ ಅಂಗಾಂಗಗಳಲ್ಲಿ ದೇವತೆಗಳಿದ್ದಾರೋ ಅದೇ ಪ್ರಕಾರವಾಗಿ ದೇವರ ಎಲ್ಲ ಅವಯವಗಳಲ್ಲಿ ಆಯಾಯ ಇಂದ್ರಿಯಗಳನ್ನು ಸೃಷ್ಟಿ ಮಾಡಿ ಸೃಷ್ಟಿಕ್ರಮೇಣವಾಗಿ ತತ್ವಕಲಶ, ತತ್ವಹೋಮ, ಅದೇ ಪ್ರಕಾರವಾಗಿ ಪ್ರಧಾನವಾಗಿ ಬ್ರಹ್ಮಕಲಶವನ್ನು ನಾವು ಸೃಷ್ಟಿ ಮಾಡ್ತೇವೆ. ಬ್ರಹ್ಮನು ಅಂದರೆ ಸೃಷ್ಟಿ ಮಾಡುವಂಥ ಕಾರ್ಯ ಅಂತಂದ್ರೆ ಕ್ಷೇತ್ರದಲ್ಲಿ ತಂತ್ರಿಗಳು ಪ್ರಧಾನ. ಪ್ರಧಾನ ಅಂದರೆ ಆ ಎಲ್ಲ ಸೃಷ್ಟಿಗಳನ್ನು ಅವರು ಸೃಷ್ಟಿ ಮಾಡ್ತಾರೆ ಅಲ್ಲಿ. ಆದ್ದರಿಂದ ಭಗವಂತನಲ್ಲಿ ಮಾತನಾಡುವುದು ತಂತ್ರಿಗಳು ಅಥವಾ ಅರ್ಚಕರು. ಭಕ್ತರ ಅಭೀಷ್ಟಗಳನ್ನು ನೀರು ಈಡೇರಿಸಬೇಕು ಎಂಬ ಉದ್ದೇಶದಿಂದ ದೇವರಲ್ಲಿ ಪ್ರಾರ್ಥಿಸಿ ಆ ದೇವರ ಪ್ರಸಾದವನ್ನು ಭಕ್ತಾದಿಗಳಿಗೆ ಕೊಟ್ಟಂಥ ಸಂದರ್ಭದಲ್ಲಿ ವಿಪ್ರವಾಕ್ಯೋ ಜನಾರ್ದನ ಅಂತ ಆಗ್ತದೆ. ಆದ್ದರಿಂದ ಆ ಬ್ರಹ್ಮಕಲಶೋತ್ಸವ ಈಗ ನಮೂದಿಸಿದಂತೆ ಮಾರ್ಚ್ 1ನೇ ತಾರೀಕಿನಿಂದ ಪ್ರಾರಂಭಗೊಂಡು ಮಾರ್ಚ್ 9 ಮಧ್ಯಾಹ್ನದವರೆಗೆ ಪ್ರತಿಷ್ಠೆ ಬ್ರಹ್ಮಕಲಶಾಭಿಷೇಕದ ಕಾರ್ಯಕ್ರಮಗಳು. ಅದೇ ದಿನ ಸಂಜೆ ಸುಮಾರು 7 ಗಂಟೆಗೆ ಸರಿಯಾಗಿ ಪರಿವಾರ ದೇವತಾ ಸಮೇತವಾದಂತಹ ಆ ಒಂದು ಮಹಾಲಿಂಗೇಶ್ವರ ದೇವರಿಗೆ ರಂಗಪೂಜೆಯಾಗಿ ಧ್ವಜ ಆರೋಹಣ ಆಗ್ತದೆ. ಅಂದಿನಿಂದ ದಿವಸದಿಂದ ಬದಲುಗೊಂಡು 5 ದಿವಸಗಳ ಕಾಲ ದೇವರ ಜಾತ್ರಾ ಮಹೋತ್ಸವ. ಯದ್ಯಪಿ ಇಷ್ಟರವರೆಗೆ ಅದು ಶಿವರಾತ್ರಿ ಮಹೋತ್ಸವ ಅಂತ ಆಗಿತ್ತು. ಅದನ್ನು ಜ್ಯೋತಿಷ್ಯರ ಒಂದು ನಿರ್ದೇಶದಂತೆ, ತಂತ್ರಿಗಳ ಹಾಗೂ ಊರವರ ಒಂದು ಅಭೀಷ್ಟದಂತೆ ದೇವರಲ್ಲಿ ಪ್ರಾರ್ಥಿಸಿ ಒಂದು ವಾರ ಅದನ್ನು ಮುಂದೂಡಿದ್ದೇವೆ. ಅದಕ್ಕೆ ದೇವರ ಒಪ್ಪಿಗೆಯೂ ಸಿಗಿದೆ. ಅದೇ ಪ್ರಕಾರವಾಗಿ ಅಷ್ಟಬಂಧ ಪ್ರತಿಷ್ಠಾಪಿಸಿ ಬ್ರಹ್ಮಕಲಶ ಆಗುವ 3 ದಿವಸ ಅಂದರೆ 6ನೇ ತಾರೀಕಿಗೆ ಪ್ರತಿಷ್ಠೆ, 9ನೇ ತಾರೀಕಿಗೆ ದೇವರಿಗೆ ಪ್ರಧಾನ ದೇವರಿಗೆ ಬ್ರಹ್ಮಕಲಶಾಭಿಷೇಕ. ಶಾಸ್ತ್ರದಲ್ಲಿ ಅಥವಾ ಆಗಮಶಾಸ್ತ್ರದಲ್ಲಿ ಹೇಳಿದ ಪ್ರಕಾರ 3 ದಿವಸ ದೇವರಿಗೆ ಕವಾಟ ಬಂಧನವಾಗಿ ಅಲ್ಲಿ 3 ರೀತಿಯ ತೈಲಗಳನ್ನು, ಒಂದು ತೈಲ, ಒಂದು ತೆಂಗಿನೆಣ್ಣೆ, ಒಂದು ಎಳ್ಳೆಣ್ಣೆ, ಒಂದು ತುಪ್ಪದ ದೀಪವನ್ನು ಇಟ್ಟು ಭದ್ರದೀಪ ಅಂತ ಹೇಳ್ತೇವೆ ಅದನ್ನು ಪ್ರತಿಷ್ಠಾಪಿಸಿಕೊಂಡು 9ನೇ ತಾರೀಕಿಗೆ ಬೆಳಿಗ್ಗೆ ಸೂರ್ಯೋದಯಕ್ಕೆ ಸರಿಯಾಗಿ ಕವಾಟ ಉದ್ಘಾಟನೆ ಮಾಡಿ ಅಲ್ಲಿ ತೈಲಾಭ್ಯಂಗವನ್ನೆಲ್ಲ ಮಾಡಿ ದೇವರಿಗೆ ಬ್ರಹ್ಮಕಲಶವನ್ನು ಮಾಡ್ತೇವೆ. ನಂತರ ಮಧ್ಯಾಹ್ನಕ್ಕೆ ಆಗುವಂತಹ ಮಹಾಪೂಜೆಯು ಅನ್ನ ಸಂತರ್ಪಣೆ ಜರುಗಿ ದೇವರ ಎಲ್ಲ ಕಾರ್ಯಕ್ರಮಗಳು ಸುಸೂತ್ರವಾಗಿ ನಡೆಯುತ್ತದೆ. ಈ ಕಾರ್ಯಕ್ರಮ ಅಂದರೆ ಸುಮಾರು 8-10 ತಿಂಗಳಲ್ಲಿ ಆದಂತಹ ಈ ಕಾರ್ಮಿಕರಿಂದ ಆದಂತಹ ಅಥವಾ ಕೆಲಸಗಳಿಂದ ಅಂದರೆ ಕಾಷ್ಟಶಿಲ್ಪಿ ಆಗಲಿ, ಶಿಲಾಶಿಲ್ಪಿ ಆಗಲಿ, ದಾರುಶಿಲ್ಪಿ ಆಗಲಿ, ಇವರೆಲ್ಲ ಮಾಡಿದಂಥ ಕಾರ್ಯಕ್ರಮವನ್ನು ದೇವರಿಗೆ ಅಥವಾ ದೇವಸ್ಥಾನಕ್ಕೆ ನಾವು ಅರ್ಪಿಸುವುದು 8 ದಿವಸದಲ್ಲಿ ಅಥವಾ 9-10 ದಿವಸದಲ್ಲಿ ನಾವು ಸುಮಾರು ನಾನು ಮತ್ತು ನನ್ನ ತಂಡದವರಿಂದ ಅಂದರೆ 25 ಸುಮಾರು ವೈದಿಕರಿಂದ ಆ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇನೆ. ಸಮಯಕ್ಕೆ ಸರಿಯಾಗಿ ಆಗುವಂಥ ಯೋಜನೆ ನಮ್ಮಲ್ಲಿದೆ. ಅದನ್ನು ಆ ದೇವರು ನಮ್ಮ ಕೈಯಲ್ಲಿ ಒಳ್ಳೆ ರೀತಿಯಲ್ಲಿ ನಡೆಸಬೇಕು. ಅದಕ್ಕೆ ಈ ಪುಣ್ಯ ಕಾರ್ಯಕ್ಕೆ ಸಹಕರಿಸಿದ ಎಲ್ಲ ಭಗವದ್ಭಕ್ತರಿಗೆ, ಊರ ಪರ ಊರ ಅಥವಾ ಪರದೇಶದ ಎಲ್ಲ ಭಕ್ತಾಭಿಮಾನಿಗಳಿಗೆ ಅವರವರ ಇಷ್ಟಾರ್ಥ ನಡೆಸಿಕೊಂಡು ಮುಂದೆ ಅವರವರ ಉದ್ಯೋಗ ವ್ಯವಹಾರಗಳಲ್ಲಿ ಶ್ರೇಯಸ್ಸನ್ನು ಅನುಗ್ರಹ ಮಾಡಿ ಕ್ಷೇತ್ರದ ಅಭಿವೃದ್ಧಿ, ಅದೇ ಪ್ರಕಾರ ಭಕ್ತಾಭಿಗಳ ಅಭಿವೃದ್ಧಿಯನ್ನು ಆ ಮಹಾಲಿಂಗೇಶ್ವರ ದೇವರು ನಡೆಸಬೇಕು ಅಂತ ದೇವರಲ್ಲಿ ಪ್ರಾರ್ಥಿಸಿ ನನ್ನ ಎರಡು ಮಾತನ್ನು ದೇವರಿಗೆ ಅರ್ಪಿಸ್ತಾ ಇದ್ದೇನೆ. ಶ್ರೀಕೃಷ್ಣ ಅರ್ಪಣಮಸ್ತು. ಲೋಕ ಸಮಸ್ತ ಸುಖಿನೋ ಭವಂತು.